ಎಲ್ಲ ನನ್ನ ಮಹಾನ್ ವ್ಯಕ್ತಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಏನಕ್ಕಪ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಯಾರನ್ನೇ ಕೇಳಲಿ, ಇವಾಗ ಬೆಳಗಿನ ಜಾವ ಐದು ಗಂಟೆ ರಾತ್ರಿ ಆಗಿದೆ. ನೋಡಿ, ರೈತರಿಗೆ ಯಾವುದೇ ಥರದಲ್ಲೂ ಒಂದು ಕಡೆ ಭೂಮಿನ ನಂಬ್ಕೊಂಡಿರೋದ್ರಿಂದ ಅದಕ್ಕೇನೋ ಒಂದು ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕರೆಕ್ಟಾಗಿ ಸೂಕ್ತ ಸಮಯದಲ್ಲಿ ಯಾವತ್ತೂ ಕೂಡ ಅವನು ಶ್ರಮಜೀವಿ ಆಗಬೇಕು ಅಂದರೆ ಶ್ರಮಜೀವಿನೇ ಆಗಬೇಕಾಗುತ್ತೆ. ತುಂಬ ಕಷ್ಟಪಟ್ಟು ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ, ಆದರೂ ಇಷ್ಟಪಟ್ಟು ಮಾಡಬೇಕು ಭೂಮಿ ತಾಯಿನ ಸೇವೆನ. ಈಗ ಯಾರನ್ನಾರು ಕೇಳಲಿ, ಏನು ಹೇಳ್ತಾರೆ ಹೇಳಿ? ಏ ಮಗ, ಎರಡು ಬಾಟ್ಲು ಹೊಡೆದೆ, ಮೂರು ಬಾಟ್ಲು ಹೊಡೆದೆ, ಹತ್ತು ಬಿಯರ್ ಕುಡಿದೆ, ಅಷ್ಟು ತಿಂದೆ ಇಷ್ಟು ತಿಂದೆ, ಫುಲ್ ಎಂಜಾಯ್ ಮಾಡಿದೆ. ಅದೇ ಪಾಪ, ಅದು ರೈತರಲ್ಲೂ ತುಂಬ ಜನ ಮಾಡಿದ್ದಾರೆ, ಪಾರ್ಟಿನೇ ಇಲ್ಲ ಅಂತಲ್ಲ. ಅವ್ರು ಯಾವ ಥರ ರೈತರು ಅಂತ ಅದೇನು ಹೇಳ್ಬೇಕಾಗಿಲ್ಲ, ಅದು ನೀವೇ ಅನಲೈಸ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ನಾವು ನೋ ಕಾಮೆಂಟ್ಸ್. ಅದಕ್ಕೆ ಹೇಳೋದು, ಇಷ್ಟೊತ್ತಿನ ರಾತ್ರಿಯಲ್ಲಿ ಎದ್ದು ಬಂದು ನೀರು ಬಿಟ್ಟು ಮಾಡಬೇಕು ಅಂದರೆ ನಿಜವಾದ ರೈತ ಮಹನೀಯರಾದರೆ ದಯವಿಟ್ಟು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ನಿಮ್ಮ ತಲೆ ಉಪಯೋಗಿಸಿ ಏನೇನು ಅಗ್ರಿಕಲ್ಚರಲ್ಲಿ ಕೃಷಿನಲ್ಲಿ ಸಂಬಂಧಪಟ್ಟಿದ್ದು ಏನೇನು ಮಾಡಬೇಕು ಸ್ವಲ್ಪ ಶ್ರಮಪಟ್ಟು ಮಾಡಿ. ಆಮೇಲೆ ಈಗಲಾರಿ ಇನ್ಮೇಲಾರಿ ಯಾರ್ಯಾರು ರೈತರ ಮನೆ ಎಣ್ಣೆತ್ತಿದ್ದೀರೋ ದಯವಿಟ್ಟು ರೈತರಿಗೆ ಗಂಡುಮಕ್ಕಳು ನಮ್ಮಂಗೆ ತುಂಬ ಜನ ಇದ್ದಾರೆ. ನಾನೇನು ಪಾಪ ನಾನು ಆಗಬೇಕು ಅಂತ ಕೇಳ್ಕೊತಾ ಇಲ್ಲ, ನನ್ನ ಥರ ಇರೋರಿಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾರು ಕೊಡೋದು ಇಲ್ಲ, ನಾವು ಆಗೋದು ಬೇಡ. ಅದು ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಮಾಡ್ದಂಗೆ ಆಗ್ತಿದೆ. ನೀವೇನೇ ರೀ, ನೀವೆಂಥ ಕೋಟಿಗೆ ಅಧಿಪತಿನೇ ಆಗಿ ನೀವು ಯಾವುದೇ ಥರದಲ್ಲಿ ಆನ್ಲೈನ್ ಶಾಪಿಂಗ್ ಮಾಡಿ ಏನೇ ಮಾಡಿ ದುಡ್ಡು ಚೆನ್ನಾಗಿ ಮಾಡ್ಕೊಂಡು ಇಟ್ಟಿರಿ, ಆದರೆ ಈ ಭೂಮಿ ತಾಯಿ ಕೊಡೋ ಫಸಲಿಂದ ಮಾತ್ರ ನಾವು ತಿನ್ನೋದಕ್ಕಾಗೋದು ಹೊರ್ತು ಯಾವುದೇ ಕಾರಣಕ್ಕೂ ನೀವೇನೇ ಶಾಪಿಂಗ್ ಮಾಡಿದ್ರು ಕೂಡ ಶಾಪಿಂಗ್ ಮಾಡ್ಬೋದೇ ಹೊರ್ತು ಬೆಳೆ ಬೆಳೆಯೋಕ್ಕಾಗಲ್ಲ, ಚಾನ್ಸೇ ಇಲ್ಲ. ಈಗ ನಾವು ಒಂದೊಂದು ಸ್ವಲ್ಪ ಹಾಕಿದ್ದೀವಿ ಏನೇನೋ ಐಟಮ್ಗಳನ್ನ, ಅವೆಲ್ಲ ಭೂಮಿಯಿಂದನೇ ಬರಬೇಕೇ ಹೊರ್ತು ನೀರು ಗಾಳಿ ಏನು ಪಂಚಭೂತಗಳ ಒಂದು ಕಾರ್ಯದಿಂದ ಇವೆಲ್ಲ ಡೆವಲಪ್ ಆಗಬೇಕೇ ಹೊರ್ತು ಬೇರೆ ಬೇರೆ ವಿಷಯದಿಂದ ಅಲ್ಲ. ನೀವು ಯಾವುದೇ ಕಾರಣಕ್ಕೂ ಕೂಡ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಬೆಳೆ ಬೆಳೆಯೋಕ್ಕಾಗಲ್ಲ, ಎಲೆಕ್ಟ್ರಿಕಲ್ ಮೀಡಿಯಾಗಳನ್ನ ಯೂಸ್ ಮಾಡ್ಕೊಂಡು ಬೆಳೆ ಬೆಳೆಯೋಕ್ಕಾಗಲ್ಲ. ಆನ್ಲೈನ್ ಶಾಪಿಂಗಲ್ಲಿ ಬೆಳೆ ಬೆಳೆದಿರೋದನ್ನ ತಗೋಬೋದೇ ಹೊರ್ತು ಬೆಳೆಯೋಕ್ಕಾಗೋದೇ ಇಲ್ಲ. ನಿಮ್ಮ ಹೊಟ್ಟೆ ತುಂಬಿಸ್ಬೇಕಾಗಿರೋದು ಈ ಭೂಮಿ ತಾಯಿನ ನಂಬ್ಕೊಂಡು ಜೀವನ ಮಾಡೋರೆ ಮಾತ್ರ. ಅದಕ್ಕೆ ಹೇಳ್ತಾ ಇದ್ದೀನಿ, ರೈತರು ಮಕ್ಕಳಿಗೆ ಇವಾಗಲಾರು ಹೆಣ್ಣು ಕೊಡಿ, ರೈತ ಸಂತತಿನ ಜಾಸ್ತಿ ಮಾಡಿ. ಇಲ್ಲ ಅಂತ ಅಂದರೆ ಯಾರ್ಯಾರ ಮನೆ ರೈತರಿದ್ದೀರೋ ಅವರು ಸಂಕಷ್ಟಕ್ಕೆ ಸಿಗಾಕೊಂತೀರ. ಆಮೇಲೆ ಬೇರೆ ಎಲ್ಲರೂ ಕೂಡ ನಾನು ಕೃಷಿಗೆ ಬರಬೇಕು ಹಂಗೆ ಹಿಂಗೆ ಅಂತ ಅಂತ ಹೇಳೋಂಥವ್ರು ಅವರೂ ಕೂಡ ಸಂಕಷ್ಟಕ್ಕೆ ಸಿಗಾಕೊಂತೀರ. ಯಾಕೆ ಅಂತ ಅಂದರೆ ಈಗಾಗಲೇ ಒಂದು ಹೈಯೆಸ್ಟು ಅಂದರೆ ಯಾರೋ ರೇರು ಎರಡು ಮಕ್ಕಳು ಎರ್ತಿರೋದು. ಈಗಾಗಲೇ ಬರೀ ಒಂದು ನಮ್ಮ ಹಿಂದೂಗಳಲ್ಲಿ ಬರೀ ಒಂದೇ ಒಂದು ಮಕ್ಕಳು ಅಷ್ಟೇ ಆಗಿದೆ. ಆ ಮಕ್ಕಳನ್ನ ಒಳ್ಳೊಳ್ಳೆ ಸ್ಕೂಲಲ್ಲಿ ಓದಿಸಿ, ಒಳ್ಳೊಳ್ಳೆ ಕೆಲಸದಲ್ಲಿ ಇರಿಸಿ, ಈ ಥರ ಮಾಡಿ ಹೆಂಗಾಗಿದೆ ಅಂದರೆ ಅವರು ವ್ಯವಸಾಯಕ್ಕೆ ಬರೋದು ಬೇಡ ಅಂತ ಡಿಸೈಡ್ ಮಾಡಿ ಅವ್ರನ್ನೂ ಬರ್ದಂಗೆ ಮಾಡಿದ್ದಾರೆ. ಅದು ಆಗದಿರೋ ಕೆಲಸ. ಅದಕ್ಕೆ ಹೇಳೋದು ಮಿನಿಮಮ್ ಅವರು ಮೂರು ಮಕ್ಕಳು ಎತ್ಕೊಡಿ, ಅಟ್ಲೀಸ್ಟು ಒಂದಾರು ವ್ಯವಸಾಯಕ್ಕೆ ಬರಲಿ, ಎರಡು ನಿಮ್ಮ ಆಸೆ ಪಟ್ಟಂಗೆ ಓದಿಸಿ, ಅದನ್ನು ಓದಿಸಿ ಅಗ್ರಿಕಲ್ಚರ್ ಸಂಬಂಧಪಟ್ಟಂಗೆ. ಇಲ್ಲ ಅಂತ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೀವು ನಮ್ಮ ಮಕ್ಕಳನ್ನ ಹಂಗೆ ಓದಿಸ್ಬೇಕು ಹಿಂಗೆ ಓದಿಸ್ಬೇಕು, ಓದಿಸಿ, ಕೃಷಿಗೆ ಸಂಬಂಧಪಟ್ಟಂಗೆ ಓದಿಸಿ. ಇಲ್ವಾ ಜೀವನ ಅಧೋಗತಿಗೆ ಹೋಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗಾರು ಒಂದು ಸ್ವಲ್ಪ ನಿಮ್ಮ ಮನಸ್ಸನ್ನ ಚೇಂಜ್ ಮಾಡ್ಕೊಳ್ಳಿ. ಯಾಕೆಂದರೆ ತೀರಾ ಅಧೋಗತಿಗೆ ಹೋಗಿದೆ ರೈತ ಸಂತತಿ. ಈಗೆಲ್ಲ ಅದಿಲ್ಲ ಇದಿಲ್ಲ, ರೈತರಿಗೆ ಅದು ಸಿಗ್ತಾಯಿಲ್ಲ ಇದು ಸಿಗ್ತಾಯಿಲ್ಲ ಅಂತ ಸ್ಟ್ರೈಕ್ ಮಾಡ್ತಾ ಕೂತಿದ್ದಾರೆ. ಇವೆಲ್ಲ ಆಗೋದು ಬೇಡ. ಇನ್ಮೇಲಾದರೂ ಕೂಡ ರೈತರಿಗೆ ಹೆಣ್ಣು ಕೊಟ್ಟು ರೈತ ಸಂತತಿನ ಜಾಸ್ತಿ ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ, ದೇಶಕ್ಕೂ ಒಳ್ಳೆಯದಾಗುತ್ತೆ, ಎತ್ತರಿಗೂ ಪುಣ್ಯ ಬರುತ್ತೆ, ಕಟ್ಕೊಂಡನ್ಗೂ ಒಳ್ಳೆಯದಾಗುತ್ತೆ. ಈ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಅತಿ ಹೆಚ್ಚಿನದಾಗಿ ಈ ಡಾಕ್ಟ್ರೋ ಇಂಜಿನಿಯರೋ ಇನ್ನು ಯಾವುದೇ ಪೊಲಿಟಿಷಿಯನ್ಸು ತುಂಬ ಆಗೋದು ಒಳ್ಳೆಯದು. ದುಡ್ಡು ಮಾಡಬೇಕು ಅಂದರೆ ಅದಾಗಲೇಬೇಕು. ಹಾಂ, ಇನ್ನೊಂದು ಏನೋ ಆಗೋ ಬದಲ ರೈತನೂ ಆಗಿ ಒಳ್ಳೆಯದಾಗುತ್ತೆ ನಿಮಗೆ. ಒಳ್ಳೆಯದಾಗಲಿ ಅಂತ ಕೇಳ್ಕೊತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ರೈತರಿಗೆ ಹೆಣ್ಣು ಕೊಡಲಿ, ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ.